ನೋಡಿ, ನಾನಿಲ್ಲಿ ತೊಗರಿಬೇಳೆ ಸಾಂಬಾರೊಟ್ಟಿಗೆ ತೋರಿಸ್ತಾ ಇದ್ದೀನಿ. ಇಡ್ಲಿ ಹೂವಿನ ಹಾಗೆ ಬಂದಿದ್ದಾವೆ, ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿರ್ತಾವೆ ಅಕ್ಕಿ ಇಡ್ಲಿ. ನೋಡಿ, ನಾನು ನಿಮಗೆ ಒಂದು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಕಾಣ್ತದಲ್ಲ ಎಷ್ಟು ಮೃದುವಾಗಿ ಎಷ್ಟು ಸ್ಪಾಂಜಿಯಾಗಿ ಬಂದ ನೋಡಿ, ನಿಮ್ಗೆ ಗೊತ್ತಾಕಿರ್ಬೇಕು. ನೋಡಿ ಇಲ್ಲಿ ಅಕ್ಕಿ ಇಡ್ಲಿ, ಇದೇನು ರವೆ ಇಡ್ಲಿ ಅಲ್ಲ, ಏನೂ ಅಲ್ಲ, ಅಕ್ಕಿ ಇಡ್ಲಿ ತುಂಬ ಚೆನ್ನಾಗಿದೆ. ತೊಗರಿಬೇಳೆ ಸಾಂಬಾರೊಟ್ಟಿಗೆ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹೇಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ. ನೋಡಿ, ಮಧ್ಯಾಹ್ನ ಊಟಕ್ಕಾದ್ರೂ ಆಯಿತು, ಬೆಳಗ್ಗೆ ತಿಂಡಿಗೆ ಆದರೂ ಆಯಿತು, ರಾತ್ರಿ ಡಿನ್ನರಿಗೆ ಆದರೂ ಆಯಿತು, ಈ ಥರ ನಾವು ಸಿಂಪಲ್ಲಾಗಿ ಒಂದು ಪುಲಾವನ್ನು ರೆಡಿ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹೇಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ. Hi, welcome back to YouTube channel. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಏನು ಮಾಡಿದೆ ಗೊತ್ತಾ ಫ್ರೆಂಡ್ಸ, ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿಲ್ಲ, ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಇವತ್ತು ನನಗೆ ತಟ್ಟೆ ಇಡ್ಲಿ ಇದ್ರ ರೆಸಿಪಿ ಎಲ್ಲ ತೋರಿಸಿದ್ನಿ, ಇದ್ರ ರೆಸಿಪಿ ತೋರಿಸಿರ್ಲಿಲ್ಲ ಫ್ರೆಂಡ್ಸ್. ಯಾವುದು ನಾನು ಬಟ್ಲಲ್ಲಿ ಹಾಕಿ ಇಡ್ಲಿ ಮಾಡ್ತೀನಲ್ಲ ಅದನ್ನು ತೋರಿಸಿದ್ದಿಲ್ಲ, ಅದಕ್ಕಾಗಿ ಅದರ ರೆಸಿಪಿ ಬೇಕಾಗಿತ್ತು. ಹಾಗಾಗಿ ಇಡ್ಲಿ ಮಾಡ್ತಾಯಿದ್ದೀನಿ ನೋಡಿ ನಾನೀಗ. ತಿಂಡಿಗೆ ಆಯಿತು, ಎಲ್ಲದಕ್ಕೂ ಆಯ್ತು ಅಂಥೇಳಿ ಸ್ವಲ್ಪ ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಬೇಳೆ ಸಾಂಬಾರು ಇತ್ತು, ನಿನ್ನೆ ನೈಟ್ ಮಾಡಿರೋದು, ಹಾಗಾಗಿ ಅದನ್ನು ಕೂಡ ಬಿಸಿ ಮಾಡಿಬಿಡ್ತೀನಿ. ಬೇಳೆ ಸಾಂಬಾರು ಇತ್ತು, ಇಡ್ಲಿಗೆ ಮತ್ತೆ ಸಾಂಬಾರು ಮಾಡೋದು ಬೇಡ ಅಂಥೇಳಿ ಬಿಟ್ಟೆ, ಅದನ್ನೇ ಬಿಸಿ ಮಾಡಿದ್ರೆ ಆಯ್ತು ಅಂಥೇಳಿ. ಹಾಗಾಗಿ ಈಗ ಇದು ಇಡ್ಲಿ ಕೂಡ ರೆಡಿ ಆಗ್ತಾಯಿದೆ. ಇಲ್ಲಿ ಒಂದು 4-6 ಇಡ್ಲಿನ ಹಾಕಿದ್ದೀನಿ, ಇನ್ನೊಂದು 2-3 ಇಡ್ಲಿ ಆಗುವಷ್ಟಿದೆ ಸಾಕು ನಮಗೆ ಎಷ್ಟು. ಇದು ರೆಡಿ ಮಾಡ್ತೇನೆ. ಇಂಥ ಬಟ್ಲಲ್ಲಿ ನೋಡಿ ನಾನು ಇಡ್ಲಿ ಮಾಡ್ತಾ ಇರೋದು, ಅಲ್ಯೂಮಿನಿಯಮ್. ಇದೇ ತಂದೂರಿಯಲ್ಲಿ ಬಂದಿರುತ್ತೆ ನಮಗೆ. ಸ್ಟೀಲ್ ಬೇಕಾದರೆ ಸ್ಟೀಲ್ ತೊಗೋಬೋದು, ಅಲ್ಯೂಮಿನಿಯಂ ಬೇಕಾದರೆ ಅಲ್ಯೂಮಿನಿಯಂ ತೊಗೋಬೋದು, ಯಾವ್ದು ಬೇಕಾದರೂ ತೊಗೋಬೋದು. ನಾನು ಅಲ್ಯೂಮಿನಿಯಂ ಜೋಡೆ ಅಲ್ಯೂಮಿನಿಯಮ್ ತೊಗೊಂಡಿದ್ದೇನೆ. ಇದು ಸ್ಟೀಲ್ ಕೂಡ ಬರುತ್ತೆ, ಈಗ ಸ್ಟೀಲ್ ಇದೆ. ನಾನು ಅಲ್ಯೂಮಿನಿಯಮೇ, ನಾನಂದರೆ ನಾನು ತೊಗೊಂಡಿಲ್ಲ ಇದನ್ನು, ನಮ್ಮ ಅಮ್ಮಾರು ಕೊಂಡಿಸ್ಕೊಟ್ಟಿದ್ರು. ಅವಾಗ ಬಟ್ಲ ಕೂಡ ಅವರೇ ಕೊಂಡಿಸ್ಕೊಟ್ಟಿದ್ರು. ಒಂದು 8 ಬಟ್ಲ ಏನೋ ಇಟ್ಟಿದ್ದೀನಿ, ಒಟ್ಟಿಗೆ 12 ಬಟ್ಲ ನಾನು ತೊಗೊಂಡಿದ್ದೆ. ಈಗ 8 ಬಟ್ಟಲು ಹಾಕಿದ್ದೇನೆ. ಅದಕ್ಕಾಗಿ ಇವು ಎಷ್ಟೋ ಉಳಿದು ತಂದಿಟ್ಟಿದ್ದೀನಿ ಇಲ್ಲಿ.
ಇದರಲ್ಲಿ ಎಲ್ಲ ಥರ ಮಾಡಲಿಕ್ಕಾಗುತ್ತೆ ಫ್ರೆಂಡ್ಸ್. ತಟ್ಟೆ ಇಡ್ಲಿನೂ ಇದರಲ್ಲೇ ಮಾಡ್ತೀನಿ ನಾನು. ಇಡ್ಲಿದು ಇದೆ, ಆದರೆ ಅದು ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಹಿಡಿಯೋದಿಲ್ಲ, ದೊಡ್ಡದಾಗುತ್ತೆ ತಟ್ಟೆ ಇಡ್ಲಿ ಸ್ಟ್ಯಾಂಡು. ಅದಕ್ಕಾಗಿ ನಾನು ತಂದೂರಿಯಲ್ಲಿ ಇಟ್ಟು ತಟ್ಟೆ ಇಡ್ಲಿ ಮಾಡ್ತೇನೆ ಯಾವಾಗಲೂ ಬೇಕನ್ಸಿದ್ರೆ. ಇದು ತಟ್ಟೆ ಇಡ್ಲಿ ಮಾಡುವಂಥದ್ದನ್ನೇ ಹಿಟ್ಟು, ಅದೇ ಅಕ್ಕಿ ಹಾಕಿ ಎಲ್ಲ ಮಾಡಿರೋದು ಬಾಲ್ ಒಳಗಡೆ ಮಾಡ್ತಾಯಿದ್ದೀನಿ. ತಟ್ಟೆ ಇಡ್ಲಿಗೆ ಆಗಲಿ ಇದಕ್ಕಾಗಲಿ ನಾನು ಜಾಸ್ತಿ ಇಡ್ಲಿ ರವೆಕ್ಕಿಂತ ಅಕ್ಕಿ ತಂದೇ ಮಾಡ್ತೇನೆ ನಾನು ಯಾವಾಗಲೂ ಇಡ್ಲಿ. ಅದರಿಂದನೇ ಟೇಸ್ಟ್ ಅನಿಸ್ತಾವೆ ನಮಗೆ. ಅದಕ್ಕಾಗಿ ಈಗ ಬೆಳಗ್ಗೆ ತಿಂಡಿಗೆ ಚಟ್ನಿ ಏನು ಮಾಡಿಲ್ಲ, ಸಾಂಬಾರು ಮತ್ತು ಇಡ್ಲಿ ಅಷ್ಟೇ ಮಾಡ್ತಾಯಿದ್ದೀನಿ. ಇವತ್ತು ಮಗಳು ಕೂಡ ರಜೆ ಇದೆ, ಮನೆಯಲ್ಲಿದ್ದಾಳಲ್ಲ ಅವಳು ಕೂಡ. ನಾನು ಸ್ವಲ್ಪ ತಲೆಗೆ ಮೆಹಂದಿ ಹಚ್ಕೊಂಡಿದ್ನೆಲ್ಲ, ಅದಕ್ಕಾಗಿ ಕಿವಿಯಾಣದೆಲ್ಲ ತೆಗೆದಿಟ್ಟಿದೆ ಫ್ರೆಂಡ್ಸ. ಇವತ್ತು ಬಿಸಿಲಿದೆ, ಮಳೆ ಇಲ್ಲ. ಶಾಲೆ ಸಹ ರಜೆ ಕೊಟ್ಟಿದ್ರು ಮಳೆ ಇದೆ ಅಂಥೇಳಿ. ಬಿಸಿಲು ಬಿದ್ದುಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಸಿಲು ಬಿದ್ದಿದೆ ಇವತ್ತು. ಎಲ್ಲ ಬಟ್ಟೆಗಳು ಆರಿದ್ವು ಫ್ರೆಂಡ್ಸ, ಹೊರಗಡೆ ಹಾಕಿಬಿಟ್ಟಿವಿ ಎಲ್ಲ ಬಟ್ಟೆಗಳು ಫುಲ್ಲು. ಅದಕ್ಕಾಗಿ ಈಗ ಇಡ್ಲಿ ಕೂಡ ರೆಡಿ ಆಗ್ತಾ ಬಂದು ಇನ್ನೊಂದು 2 ನಿಮಿಷ ಬಿಟ್ಬಿಡ್ತೀನಿ ಅಲ್ಲಿ. ಒಂದು ಸ್ವಲ್ಪ ಉಮ್ಕೊಂಡ್ಮೇಲೆ ಚೆನ್ನಾಗಿ ಬರ್ತವೆ ಹೊರಗಡೆ. ಅದಕ್ಕಾಗಿ ಈಗ ಬಿಟ್ಬಿಡ್ತೀನಿ. ಇಲ್ಲೇ ಒಂದಿಟ್ಟು ಉಮ್ಗೊಳ್ಬೇಕು, ಚೆನ್ನಾಗಿ ಉಮ್ಗೊಳ್ಬೇಕು. ಆವಾಗ ಇಡ್ಲಿ ಸ್ಪಾಂಜಿಯಾಗಿ ಬರ್ತಾವೆ. ಬೇಗ ತೆಗೆದುಬಿಟ್ರೆ ಮೇಲ್ಗಡೆ ಎಲ್ಲ ಹಸಿ ಇರುತ್ತೆ. ಹಾಗಾಗಿ ಈಗ ನೋಡಿ, ಯಜಮಾನ್ರು ಕೂಡ ಇದ್ದಾರೆ, ಶ್ರೇಯ ಇದ್ದಾಳೆ, ಅವರಿಗೆ ಕೊಟ್ಬಿಡ್ತೇನೆ ನಾನೀಗ. ಇದನ್ನು ಮಾಡ್ತೇನೆ. ಇಲ್ಲಿ ಸಾಂಬಾರು ಕೂಡ ಬಿಸಿ ಮಾಡಿದೆ. ಶ್ರೇಯನಿಗೆ ಸಾಂಬಾರು ಬೇಕು ಇಡ್ಲಿಯಲ್ಲಿ. ದೋಸೆ ಅದು ಮಾಡಿದರೆ ಕಾಯಿ ಚಟ್ನಿ ಬೇಕು. ಅದಕ್ಕೆ ಬೇಳೆ ಸಾರಿತ್ತು, ಅದಕ್ಕೆ ಸಾಂಬಾರು ಆದರೆ ಸರಿಯಾಗುತ್ತೆಲ್ಲ. ಅದಕ್ಕಾಗಿ ಅದನ್ನು ಕೂಡ ಬಿಸಿ ಮಾಡಿದೆ ಫ್ರೆಂಡ್ಸ. ಈ ಇಡ್ಲಿ ರೆಸಿಪಿ ಈ ಚಾನಲಲ್ಲಿ ಬರೋದಿಲ್ಲ, ಮಹಾಕಾಳಿ ಚಾನಲಲ್ಲಿ ಮಾತ್ರ ಬರುತ್ತೆ. ಯಾಕಂದರೆ ಇದು ಆಲ್ರೆಡಿ ಈ ಚಾನಲಲ್ಲಿ ಇದೆ. ಇದೀಗ ಪ್ರೇಮ ಲಾಗ್ಸಲ್ಲಿ ಮಹಾಕಾಳಿ ಚಾನಲಲ್ಲಿ ಬರುತ್ತೆ ಫ್ರೆಂಡ್ಸ. ಪ್ಲೀಸ್ ಎರಡೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೇಮ ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮಹಾಕಾಳಿ ಕೈ ರುಚಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ನೋಡಿ, ಈಗ ನಾನು ಇಡ್ಲಿ ಕೂಡ ಇನ್ನೊಂದು ಸ್ವಲ್ಪ ಮಾಡ್ತೀನಿ, ಇನ್ನೊಂದು ಚೂರು ಬೇಯಬೇಕಷ್ಟೆ. ನಾನು ಗ್ಯಾಸ್ ಆಫ್ ಮಾಡಿದ್ದೇನೆ, ಉಮ್ಗೊಳ್ಳಿ, ಬೇರೆ ಕೆಲಸ ಮುಗಿಸ್ಕೊಂಡು ಬರ್ತೇನೆ ಅಷ್ಟರಲ್ಲಿ. ನೋಡಿ, ಈಗ ಸಾಯಂಕಾಲ ಪೇಟೆಗೆ ಹೋಗ್ಬೇಕಂತೇಳಿ ರೆಡಿ ಇದೆ. ಇಲ್ಲಿ ಒಂದು ಬ್ಲೌಸ್ ಹೊಲಿದೆ ನೋಡಿ, ಕಾಣ್ತಿರ್ಬೋದು ನೋಡಿ. ಇದೊಂದು ಕೈ ಡಿಸೈನು ಕಾಣ್ತಿರ್ಬೋದಲ್ಲ, ಬ್ಲೂ ಕಲರ್ದು. ಮತ್ತು ಬ್ಯಾಕ್ ನೆಕ್ಕು, ಫ್ರಂಟ್ ನೆಕ್ಕು ಹಾಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ. ನಾನಂತೂ ಪೇಟೆಗೆ ಹೋಗ್ತಾ ಇದ್ದೆ. ಇದು ಬ್ಲೌಸು ಈ ಥರ ಬಂದಿದೆ. ಬ್ಯಾಕ್ ನೆಕ್ಕು, ಫ್ರಂಟ್ ನೆಕ್ಕು ಕೂಡ ಸೇಮ್ ಇದೇ ಇದೆ. ಇಲ್ಲಿದೆ ನೋಡಿ ಸೇಮ್. ಕೈ ಕೂಡ ಇದೇ ಡಿಸೈನ್ನೇ. ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದನ್ನೇ ಇಲ್ಲಿ ಹಾಫ್ ಹಾಫ್ ಇಲ್ಲಿ ಮಾಡಿದ್ದಾರೆ, ಈ ಥರ ಕೈ ಈ ಥರ ಮಾಡಿದ್ದಾರೆ. ಮತ್ತು ಬ್ಲೌಸ್ ಡಿಸೈನ್ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಹೊಲಿತಾ ಇದ್ದೀನಿ, ಅದು ಬ್ಲೂನೇ ಇದೆ ಕಲರ್ನೇ ನೋಡಿ, ಈ ಥರ ಇದೆ ಅದು ಡಿಸೈನ್.
ನೋಡಿ, ಈ ಥರ ಇದೆ. ನೆಕ್ ಈ ಥರ ಇದೆ, ಸೇಮ್ ಅದೇ ಫ್ರೆಂಡ್ಸ್ ಎಲ್ಲ. ನೋಡಿ, ಕೈಗೆ ಈ ಥರ ಬುಟ್ಟ ಕೊಟ್ಟಿದ್ದಾರೆ ಅಷ್ಟೇ. ಇಲ್ಲಿ ಇದೇ ಥರ ಬ್ಯಾಕ್ ಸೈಡು ಸಹ ಇದೇ ಥರ ಇದೆ ನೋಡಿ. ಎರಡು ಹೊಲಿಬೇಕೀಗ. ಇದು ಒಂದು ಹೊಲದು ರೆಡಿಗಿದೆ. ಹುಕ್ಸ್ ಹಚ್ಚಿದ್ದೇನೆ, ಇನ್ನು ಹುಕ್ ಮಣಿ ಮಾಡಬೇಕು. ಮತ್ತು ಇದು ಇಷ್ಟು ಹೊಲಿದಿದ್ದೇನೆ. ಸ್ವಲ್ಪ ಪೇಟೆಗೆ ಹೋಗಿ ಸಾಮಾನು ತರಲಿಕ್ಕಿದೆ. ನಾನು ಪೇಟೆಗೆ ಹೋಗ್ತಾ ಇದ್ದೀನಿ ಈಗ. ಶ್ರೇಯಾ ಮನೇಲಿ ಕೂತಿದ್ದಾಳೆ ನೋಡಿ, ಇಲ್ಲಿ ಹಿಡ್ದಿದ್ದಾಳೆ ಸ್ವಲ್ಪ. ಬ್ಯಾಕ್ ನೆಕ್ ನೋಡಿ, ಇದು ಫುಲ್ ತೋರಿಸ್ತಂಗೆ ಚಂದ. ಹಾಂ, ನೋಡಿ, ಈ ಥರ ಇದೆ ಬ್ಯಾಕ್ ನೆಕ್ ನೋಡಿ. ಬ್ಯಾಕ್ ನೆಕ್ಕು ಈ ಥರ ಇದೆ ನೋಡಿ. ಇದ್ರದ್ದು ಚೆನ್ನಾಗಿ ಬಂದಿದೆ ಅಲ್ಲ? ಪಿಂಕು ಗೋಲ್ಡು, ಗೋಲ್ಡ್ ಜಾಸ್ತಿ ಇಲ್ಲ, ಪಿಂಕ್ನೇ ಜಾಸ್ತಿ ಇದೆ. ಚೆನ್ನಾಗಿ ಬಂದಿದೆ ಇದು ಒಂದು ಕಲರು. ಬ್ಲೂ ಕಲರ್ಗೆ ಪಿಂಕ್ ಸಾಡಿ ಕೂಡ ಮ್ಯಾಚ್ ಆಗುತ್ತೆ. ಹಾಗಾಗಿ ಇರಲಿ ಅಂತ, ಚೆನ್ನಾಗಿರುತ್ತೆ ಅಂತ ಹಾಕ್ಸಿದ್ದೇನೆ. ಇಲ್ಲಿ ನೋಡಿ, ಇದರಲ್ಲಿ ರೆಡ್ಡು, ಗೋಲ್ಡು, ಬ್ಲೂ ಮೂರು ಕಲರ್, ಅಂದರೆ ಎರಡು ಕಲರಿಂದ ಮಾಡಿಸಿದ್ದೇವೆ ಡಿಸೈನು. ಆದರೆ ಮೂರು ಸಾರಿ ಮ್ಯಾಚ್ ಆಗುತ್ತೆ ಇದಕ್ಕೆ. ಹಾಗಾಗಿ ಇದು ರೆಡಿ ಆಯಿತು. ಇದು ನನ್ನ ಚಿಕ್ಕ ತಂಗಿದು, ಇದು ಲಾಸ್ಟ್ ತಂಗಿದು, ಅಂದರೆ ಮೂರನೇ ತಂಗಿದು, ಇದು ಎರಡನೇ ತಂಗಿದು, ಇನ್ನೊಂದಿದೆ ಅವಳು ಮೂರನೇ ತಂಗಿದಿದೆ. ಹಾಗಾಗಿ ಈಗ ನೋಡಿ ಇಷ್ಟಾಗಿದೆ. ನಾನು ಹೋಗಿ ಬರ್ತೇನೆ. ಹಾಂ.
ಎರಡೆರಡು ಯಾಕ?
ನೋಡಿ ಫ್ರೆಂಡ್ಸ್, ಮಳೆ ಬರ್ತಾಯಿದೆ. ಯಜಮಾನ್ರು ಮತ್ತು ನಾನು ಪೇಟೆಗೆ ಹೋಗಿ ಬರ್ತೇವೆ. ಯಜಮಾನ್ರೆಲ್ಲಾರು ನೋಡ್ರಿ. ಮಳೆ ಬರತೈತಿ ಫ್ರೆಂಡ್ಸ್. ಯಜಮಾನ್ರು ಸ್ವಲ್ಪ ಅವರು ಮುಂದೆ ಹೋಗ್ತಾರೆ, ಅಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ. ನಾನು ನಡ್ಕೊಂಡು ಹೋಗ್ತೀನಿ. ಬಾಯ್. ಏನೂ ಇಲ್ಲ, ಅದು ಯಾವುದೂ ಇಲ್ಲಮ್ಮ, ಯಾವುದೂ ಇಲ್ಲ, ಯಾವುದೂ ಹೇಳಬೇಡ್ರಿ, ಏನು ಹೇಳಬೇಡ್ರಿ. ಹ್ಞೂ, ಬಂದ್ರಿ ಯಜಮಾನ್ರು ಕೂಡ. ಏನು ನಿಲ್ರಿ. ಹ್ಞೂ, ಹೋರಿ. ಹಾಂ, ಹೋರಿ, ಬರ್ತೀನಿ. ಫ್ರೆಂಡ್ಸ್, ಆ ಮನೆ ಟೈಲ್ಸ್ ಹಾಕ್ತಾ ಇದ್ದಾರೆ ಕೆಳಗಡೆ ಎಲ್ಲ. ಚೆನ್ನಾಗಿ ಕಾಣ್ತಾ ಇದೆ ಈಗ. ಹೊರಗಡೆ ಎಲ್ಲ ಟೈಲ್ಸ್ ಹಾಕ್ತಾ ಇದ್ದಾರಲ್ಲ, ಚೆನ್ನಾಗಿ ಕಾಣ್ತಾ ಇದೆ. ಹಾಗಾಗಿ ನೋಡಿ, ತುಂಬ ದಿನದ ನಂತರ ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಎಷ್ಟು ದಿನ ಒಳಗಡೆ ಕೂತು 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 ಸಾಕಾಗಿಬಿಟ್ಟಿತ್ತು ನೋಡಿ ನಂಗರೆ. ಇವತ್ತು ನಾನು ಹೊರಗೆ ಹೋಗ್ತಾ ಇದ್ದೀನಿ. ಕೇಪಳೆ ಹೂ. ಹಾಗಾಗಿ ಹೊರಗಡೆ ಹೋಗಿ ಸ್ವಲ್ಪ ಈರುಳ್ಳಿ ಅದಿಲ್ಲ, ಸಂತೆಗೆ ಹೋಗಿ ತರಬೇಕಂದ್ರೆ ಸಂತೆಗೆ ಹೋದ್ರು ತರಕಾರಿ ತಂದ ತಕ್ಷಣ ಹಾಳಾಗಿಬಿಡುತ್ತೆ, ಕೊಳೆತು ಬಿಡ್ತಾಯಿದೆ. ಎಷ್ಟು ಬೇಕಷ್ಟೇ ಚಿಕ್ಕ ಚಿಕ್ಕದು ಸ್ವಲ್ಪ ಸ್ವಲ್ಪ ಅಂಗಡಿಯಲ್ಲಿ ತರ್ತೇವೆ. ಅದಕ್ಕಾಗಿ ಈರುಳ್ಳಿದಿಲ್ಲ. ಹೋಲ್ಸೇಲ್ ಹೋಗಿ ಹೋಲ್ಸೇಲಲ್ಲಿ ಈರುಳ್ಳಿ ಆಲೂಗಡ್ಡೆ ತಂದರೆ ಹೋಲ್ಸೇಲಲ್ಲಿ ಸ್ವಲ್ಪ ಕಡಿಮೆ ಕೊಡ್ತಾರೆ ರೇಟು.
ಇಲ್ಲಿ ಗಿಡ ಇದೆ, ಹಾಗಾಗಿ ಬಾಕೊಂಡೆ ಇಲ್ಲಿ. ನೋಡ್ರಿ, ಒಂದು ನಮ್ಮ ಮನೆ ಹತ್ರ ಯಾವ ಥರ ಇದೆ, ಕಾಡು ಕಾಡು. ಫ್ರೆಂಡ್ಸ, ಹೋಗಿ ಹೋದ್ಮೇಲೆ ಸಿಗ್ತೇನೆ. ನಾನಂತೂ ಅಲ್ಲಿ ಪೇಟೆಯಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಹತ್ತಿದರೆ ಏನಾದರೂ ಏನೋ ನೋಡ್ಲಿಕ್ಕೆ ಹತ್ತಾರೆ ಎಲ್ಲರೂ ಜನ. ಅದಕ್ಕೆ ಒಂಥರ ಅನಿಸ್ಬಿಡುತ್ತೆ. ಬೇಡ ಅಂತ ಜಾಸ್ತಿ ವಿಡಿಯೋ ಮಾಡಲ್ಲ ನಾನು ಹೊರಗಡೆ ಹೋದರೆ. ಅದಕ್ಕೆ ಮನೆ ವಿಡಿಯೋನೇ ಜಾಸ್ತಿ ಹಾಕ್ತೀನಿ ಫ್ರೆಂಡ್ಸ್. ನಮ್ಮ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಮ್ಮ ಮನೆ ಬಿಟ್ಟು ರೋಡಿಗೆ ಬಂದೆ. ಹೇಗೆ ಕಾಣಿಸುತ್ತೆ ನಮ್ಮ ಮನೆ ಕಡೆ ಎಲ್ಲ ನೋಡಿ, ಗ್ರೀನ್ ಗ್ರೀನ್ ಕಾಡಿನ ಮಧ್ಯೆ ಇರುವಂಥ ನಮ್ಮ ಮನೆ. ಹಾಗಾಗಿ ಫ್ರೆಂಡ್ಸ್, ಈಗ ಬಂದ ಮೇಲೆ ಸಿಗ್ತೇನೆ. ಅಲ್ಲ, ಎಲ್ಲಿಗೆ ಹೋಗೋದೀಗ?
ಸುಧಾಕರ್ ಅಂಕಲ್ ನೀನು ಬರ್ಬೇಕು, ಚಾ ಕುಡ್ದು ಇದು ಮಾಡ್ಕೊಂಡು ನೀನು ಬರ್ಬೇಕು. ಅವ್ನು ತಗೊಂಡ್ ಅಂಗಡಿ ಮಂಗಡಿ.
ಇನ್ನೂ ಒಳ್ಳೇದಲ್ಲ ರೀ ಫ್ರೆಂಡ್ಸ. ಪೇಟೆಗೆ ಹೋಗಿ ಬಂದೆ ನೋಡಿ. ಹೋಗುವಾಗ ಸಪೂರ ಇತ್ತು, ಮಳೆ ಬರುವಾಗ ಜೋರು ಬಂತು. ಅದಕ್ಕೆ ನಾನು ರೈನ್ ಕೋಟ್ ಹಾಕೊಂಡ್ಬಂದೆ ನೋಡಿ. ಮಳೆಗೆ ಗಲಾಟೆ ಮಾಡ್ತಾ ಇದ್ದಾರೆ. ಯಜಮಾನ್ರು ಕೂಡ ರೈನ್ ಕೋಟ್ ಹಾಕೊಂಡಿದ್ದಾರೆ. ಶ್ರೇಯಾ ಅಪ್ಪ ಮಗಳು ಗಲಾಟೆ ಮಾಡತ್ತಾರೆ ನೋಡ್ರಿ. ಮಳೆ ಇತ್ತು, ಪೇಟೆಗೆ ಹೋಗಿ ಬಂದು ಯಜಮಾನ್ರ ಹೊರಗೆ ಹೋಗ್ತಾರೆ ಈಗ. ನಾನು ಇನ್ನು ರೈನ್ ಕೋಟ್ ತೆಗೆದು ಒಳಗಿಟ್ಟು ಹೋಗ್ತೇನೆ ಫ್ರೆಂಡ್ಸ. ಏನೇನು ತಂದೆ ಅಂತೇಳಿ ತೋರಿಸ್ತೇನೆ. ಒಂದು ಕಡಾಂಗಿ ಇಟ್ಟಿದ್ದೀನಿ, ಅದಕ್ಕೆ ನಾನಿಲ್ಲಿ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಎಣ್ಣೆ ಸ್ವಲ್ಪ ಹಾಕೊಳ್ಳಿ, ಜಾಸ್ತಿನೇ, 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ. ಇದು ಎಣ್ಣೆ ಈಗ ಕಾಯಿಲಿ ನೋಡಿ. ಇಲ್ಲಿಗ ಎಣ್ಣೆ ಕೂಡ ಕಾದಿದೆ. ಇಲ್ಲಿ ಒಂದು 8 ಕಾಳು ಮೆಣಸು, ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಬಡೆ ಸೊಂಪು ಕಾಳು, 2 ಏಲಕ್ಕಿ, ಒಂದು ಕಾಲು ಇಂಚಷ್ಟು ಶುಂಠಿ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು 5 ಲವಂಗ. ಇಷ್ಟು ನಾನೀಗ ತೊಗೊಂಡಿದ್ದೀನಿ ಇಲ್ಲಿ ನೋಡಿ. ಇಲ್ಲಿ ನೋಡಿ, ಸಣ್ಣದಾಗಿ ಕಟ್ ಮಾಡಿ ಅದ್ರ ಹಾಕೋರಿ, ಉದ್ದವಾಗಿ ಕಟ್ ಮಾಡಿ ಅದ್ರ ಹಾಕೋರಿ. ಒಂದು ಈರುಳ್ಳಿ ಇದರಲ್ಲಿ ಹಾಕಿ ಫ್ರೈ ಮಾಡಬೇಕು ನೋಡಿ. ಈಗ ಇದು ಒಂದು 2 ನಿಮಿಷ ಫ್ರೈ ಆದಮೇಲೆ ಒಂದು 2ರಿಂದ 3 ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಇದು ಈಗ ಫುಲ್ ಮೆತ್ತಗಾಗಬೇಕು, ಅಷ್ಟರವರೆಗೆ ನಾವು ಫ್ರೈ ಮಾಡಬೇಕಾಗತ್ತೆ ನೋಡಿ. ಬೇಗ ಫ್ರೈ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ನಾನು ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ.
ತುಂಬ ಟೇಸ್ಟಿಯಾಗಿರುತ್ತೆ. ಬ್ರೇಕ್ಫಾಸ್ಟಿಗೆ ಅದು ಇದನ್ನು ನಾವು ಮಾಡ್ಕೋಬೋದು, ಇಲ್ಲ ಸಾಯಂಕಾಲ ರಾತ್ರಿ ಊಟಕ್ಕೆ ಅದು ಮಾಡ್ಕೋಬೋದು ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪೌಡರ್ ಹಾಕ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಕೂಡ ಹಾಕ್ತಾ ಇದ್ದೀನಿ. ಧನಿಯಾ ಪೌಡರ್ ಹಾಕ್ತಾ ಇದ್ದೀನಿ ಅರ್ಧ ಟೇಬಲ್ ಸ್ಪೂನು. ನೋಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಿ ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ನೋಡಿ, ಇದೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಆಯ್ತಲ್ಲ. ಇದಕ್ಕೆ ನಾನೀಗ ಸ್ವಲ್ಪ ಕರಿಬೇವು ಸೊಪ್ಪನ್ನು ಆ್ಯಡ್ ಮಾಡ್ತೀನಿ. ಯಾಕಂದರೆ ಇದು ಎಳೀದಿತ್ತು, ಅದಕ್ಕಾಗಿ ಲೇಟ್ ಮಾಡಿ ಆ್ಯಡ್ ಮಾಡಿದ್ದೇನೆ ನಾನು ಅಷ್ಟೇ. ಬೆಳೆದಿದ್ರೆ ನೀವು ಮುಂಚೆನೇ ಹಾಕ್ಕೋಬೋದು. ನೋಡಿ, ಈಗ ಇದೆಲ್ಲ ಮಿಕ್ಸ್ ಆಗಿದೆ. ನೋಡಿ, ಇದಕ್ಕೆ ನಾನು ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ತಾ ಇದ್ದೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದನ್ನೀಗ ನಾವು ಈ ಥರ ಸ್ವಲ್ಪ ಇದನ್ನು ಬೇಯಿಸ್ಕೊಳ್ಳೋಣ. ಈ ಸಮಯದಲ್ಲಿ ನಾವು ಮಾಡಿಟ್ಟಿರುವಂಥ ಅನ್ನ ಕೂಡ ಹಾಕ್ತೀನಿ ಇದಕ್ಕೆ. ಉದುರುದುರಾಗಿ ಇರಬೇಕು ಅನ್ನ ಚೆನ್ನಾಗಿ. ನೋಡಿ, ಈಗ ಮೇಲ್ಗಡೆಯಿಂದ ಸ್ವಲ್ಪ ಇದಕ್ಕೆ ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ ನಾನು. ಚೆನ್ನಾಗಿರುತ್ತೆ, ಸಕ್ಕರೆ ಹಾಕಬೇಕು. ಮೊಸರೆಲ್ಲ ಹಾಕಿರ್ತೀನಿ ನೋಡಿ. ನೋಡಿ, ಈ ಥರ ಇದನ್ನೆಲ್ಲ ಈಗ ಮಿಕ್ಸ್ ಮಾಡಬೇಕಾಗತ್ತೆ ನಾವು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನೆಲ್ಲ. ನೋಡಿ, ಇದಕ್ಕೆ ಈಗ ಒಂದು ಸ್ವಲ್ಪ ಲಿಂಬೆ ರಸ ಹಾಕ್ತಾ ಇದ್ದೀನಿ. ಲಿಂಬೆ ರಸ ಹಾಕಬೇಕು, ಚೆನ್ನಾಗಿರುತ್ತೆ. ಇದನ್ನು ಕೂಡ ಈಗ ನಾನು ಮಿಕ್ಸ್ ಮಾಡ್ತೀನಿ. ಸಾಯಂಕಾಲ ಮತ್ತು ಮಧ್ಯಾಹ್ನ ತುಂಬ ಚೆನ್ನಾಗಿರುತ್ತೆ ಇದು ಬ್ರೇಕ್ಫಾಸ್ಟ್ಗೆಲ್ಲ. ಈಗ ನೋಡಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ನಮ್ಮದು ರೆಡಿ ಆಯಿತು ನೋಡಿ, ಬ್ರೇಕ್ಫಾಸ್ಟು ಅಥವಾ ಡಿನ್ನರ್ಗೆ. ಈಗ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಮಧ್ಯಾಹ್ನ ಊಟಕ್ಕಾದ್ರೂ ಆಯಿತು, ಬೆಳಗ್ಗೆ ತಿಂಡಿಗೆ ಆದ್ರೂ ಆಯಿತು, ರಾತ್ರಿ ಡಿನ್ನರಿಗೆ ಆದ್ರೂ ಆಯಿತು, ಈ ಥರ ನಾವು ಸಿಂಪಲ್ಲಾಗಿ ಒಂದು ಪುಲಾವನ್ನು ರೆಡಿ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ.
ನೋಡಿ, ನಾನೀಗ ಪೇಟೆಗೆ ಹೋಗಿದ್ನಲ್ಲ ಫ್ರೆಂಡ್ಸ್, ಸ್ವಲ್ಪ ಸಾಮಾನು ಖಾಲಿಯಾಗಿತ್ತು ಕಿರಾಣಿದು, ಸ್ವಲ್ಪ ಪದಾರ್ಥ ಮತ್ತು ಸೊಪ್ಪು ಸ್ವಲ್ಪ ತೊಗೊಂಬಂದೆ. ಈರುಳ್ಳಿ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಏನೋ ಬಹುಶಃ ಸ್ವಲ್ಪ ನೆಂಟರೆಲ್ಲ ಬರೋರಿದ್ದಾರೆ ಮನೆಗೆ, ಬರ್ತಾರೆ ಇಲ್ಲ ಡೌಟ್ ಇದೆ, ಬರ್ತೇವೆ ಅಂತ ಹೇಳ್ತಾ ಇದ್ದಾರೆ. ಮಳೆ ಇದೆ ಅಲ್ಲ, ಮಳೆಗೋಸ್ಕರ ನಾವೇ ಇನ್ನೊಂದು ಸ್ವಲ್ಪ ದಿನ ಮಳೆ ಇದೆ ಅಂತ ಹೇಳಿದ್ದೀವಿ. ಅವರು ಸ್ವಲ್ಪ ಅರ್ಜೆಂಟಲ್ಲಿದ್ದಾರೆ, ಬಂದು ಹೋಗ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಸ್ವಲ್ಪ ಸಾಮಾನು ತೊಗೊಂಡೆ. ಇದು ಪುಟಾಣಿ ತೊಗೊಂಡೆ, ಮತ್ತು ಶೇಂಗಾ, ಇದು ತುಳಸಿ ಕಟ್ಟೆ ಬೆಲ್ಲ. ನೋಡಿ, ಇದು ಮಳೆಗಾಲಕ್ಕೆ ನೀರಾಗೋದಿಲ್ಲ ಅಂಥೇಳಿ ಅದಕ್ಕೆ ತರೋದು ನಾನು. ಮತ್ತು ಸಕ್ಕರೆ. ತುಂಬ ದಿನ ಆಯಿತು ಮ್ಯಾಗಿ ಕೂಡ ತಂದಿರಲಿಲ್ಲ. ಒಂದೆರಡು ಪ್ಯಾಕೆಟು ಚೈನೀಸ್ ನೂಡಲ್ಸ್ ಅಲ್ಲ, ಚೈನೀಸ್ ನೂಡಲ್ಸ್ ಇದು. ನೋಡಿ, ನಾನು ಯಾವಾಗಲೂ ಒಟ್ಟು ಹೆಸರು ಕಾಳು ತರ್ತಿರ್ಲಿಲ್ಲ, ನಮ್ಮ ಅಮ್ಮ ಕಟ್ತಿದ್ರು ಮತ್ತು ನಮ್ಮ ಅಕ್ಕ ಕಟ್ತಿದ್ರು ನನಗೆ. ಅವ್ರ ಗದ್ದೆಯಲ್ಲಿ ಬೆಳೆದಿದ್ದು. ಫಸ್ಟ್ ಟೈಮ್ ನೋಡಿ, ನಾನು 18 ವರ್ಷದಲ್ಲಿ ಇವತ್ತು ನಾನು ಹೆಸರು ಕಾಳು ಹಣ ಕೊಟ್ಟು ತಂದಿರೋದು ಅಲ್ಲಷ್ಟೇ. ಖಾಲಿಯಾಗಿದೆ, ನಾನು ನಮ್ಮ ಅಕ್ಕನ ಹತ್ರ ಹೋಗಿಲ್ಲ. ಅವ್ರು ಯಾರಾದರೂ ಬಂದರೆ ಕೊಡ್ತಿದ್ಲು. ಈ ಸತಿ ನಮ್ಮ ಅಕ್ಕನ ಹತ್ರ ಹೋಗಿಲ್ಲ ಅಂತೇಳಿ ನನಗೆ ಹೆಸರು ಕಾಳಿಲ್ಲ, ಅದಕ್ಕೆ ಒಂದು ಅರ್ಧ ಕೆಜಿ ತಂದೆ. ಕಡಲೆಬೇಳೆ, ಅವಲಕ್ಕಿ, ಮೈದಾ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಒಂದು ಕಾಲು ಕೆಜಿ ಧನಿಯಾ. ಧನಿಯಾ ಬೇಕಿತ್ತು, ಸ್ವಲ್ಪ ಸೊಪ್ಪು ಬರಬೇಕಲ್ಲ, ಹಾಕ್ಬೇಕು ಮನೆ ಹತ್ರ ಅಂತೇಳಿ ಧನಿಯಾ ತೊಗೊಂಬಂದೆ. ಕಲ್ಲುಪ್ಪು, ಪುಡಿ ಉಪ್ಪು ತೊಗೊಂಡೆ. ಒಂದು 5 ಕೆಜಿ ಈರುಳ್ಳಿ ತೊಗೊಂಡೆ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕು ನಮಗೆ. ಮತ್ತು ಅಲ್ಲಿ ಕೊಡೋದಿಲ್ಲ ಅವರು, ಕೆ ಜಿಗಟ್ಟಲೆ ಕೊಡೋದಿಲ್ಲ. ಯಾಕೆಂದರೆ ಅದು ಹೋಲ್ಸೇಲ್ ಅಂಗಡಿಯಲ್ಲಿ ತೊಗೊಳೋದ್ರಿಂದ ತೊಗೊಂಡ್ರೆ 5 ಕೆಜಿ ತೊಗೋಬೇಕು, 10 ಕೆಜಿ, 20 ಕೆಜಿ ಈ ಥರ ತೊಗೊಳೋದಿರುತ್ತೆ. ಹಾಗಾಗಿ 5 ಕೆಜಿ ತಂದೆ. ಇಲ್ಲಿ ಹರಿವೆ ಸೊಪ್ಪು ಸಿಗಲಿಲ್ಲ ಫ್ರೆಂಡ್ಸ್. ಪುದೀನ ಮತ್ತು ಕೊತ್ತಂಬರಿ, ಸಬ್ಬಸಿಗೆ ಅಷ್ಟೇ ತಂದೆ ನಾನು ಸೊಪ್ಪು. ಇದಿಷ್ಟು ಈ ಮಳೆಯಲ್ಲಿ ಹೋಗಿ ನಾನು ತಂದಿರುವಂಥದ್ದು ನೋಡಿ. ಇದೊಂದಿಷ್ಟು ತೊಗೊಂಡು ಬಂದೆ. ಈಗ ಇದೆಲ್ಲ ಈಗ ತೆಗೆದಿಡಬೇಕು. ಇದನ್ನೀಗ ಎಲ್ಲ ಒಂದು ಕಡೆ ತೆಗೆದಿಡ್ತೇನೆ ಮೊದಲಿಗೆ. ತೆಗೆದಿಟ್ಟು ಸೊಪ್ಪೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ತೆಗೆದಿಟ್ಬಿಡ್ತೀನಿ ಫ್ರೆಂಡ್ಸ. ಈಗ ರಾತ್ರಿಗೆ ಏನಾದರೆ ಅಡುಗೆ ನೋಡ್ತೀನಿ ಸ್ವಲ್ಪ. ಹಾಗಾಗಿ ಮತ್ತೆ ಸಿಗ್ತೇನೆ ನಿಮಗೆ. ಇದೆಲ್ಲ ತೆಗೆದಿಟ್ಮೇಲೆ ಸಿಗ್ತೇನೆ.